ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ 6 ಗಂಟೆ ಆಗ್ಯದ್ರಿ, ಮುಂಜಾನೆ 6 ಗಂಟೆ ಆಗ್ಯದ್ರಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡನ್ರಿ. ಈಗ ನೋಡ್ರಿ ರಾತ್ರಿ ಇವತ್ತು ಮಳೆ ಅಂದ್ರೆ ಮಳೆ ಬಂದದ್ರಿ. ಕಲ್ ಸುರ್ದಂಗೆ ಅಲ್ತ್ರಿ ಮಳೆ ಅಂತೂ ದಿನ ರಾತ್ರಿಗೆ. ಇವತ್ತು ಮಳೆ ಭಾಳ ಜೋರು ಬಂದದ್ರಿ. ಅದ್ರಾಗ ಒಲಿ ಭೀ ತೊಯ್ದು ಬಿಟ್ಟವ್ರಿ ಒಂದು ಸ್ವಲ್ಪ. ಈಗ ನಾನು ಮತ್ತೆ ಒಲಿ ಹಸಿ ಮಾಡ್ದಪ್ಪ ಅಂತಂದ್ರೆ ಅಂದ್ರೆ ನೀರಿಗೆ ಉರಿನೇ ಹತ್ತಂಗಿಲ್ಲ ರೀ. ಹಾಗಾಗಿ ಇವತ್ತು ಒಲಿ ಸಾರ್ಸಂಗಿಲ್ಲ ರೀ ನಾನು. ಯಾಕಂತಂದ್ರೆ ಪೂರ್ತಿ ಈಗ ಹಸಿಗ್ಯಾವ್ರಿ. ಮತ್ತು ನಾನು ಒಲಿ ಸಾರ್ಸಿದಾಗ ಮತ್ತೆ ಪೂರ್ತಿ ಹಸಿಯಾಗಿ ಉರಿನೇ ಹತ್ತಲ್ರಿ. ಹಾಗಾಗಿ ಇವತ್ತು ಒಲಿ ಸಾರ್ಸಲ್ರಿ. ಅಂದ್ರೆ ಒಲಿ ಪೂಜೆ ಮಾಡಂಗಿಲ್ಲ ರೀ. ಯಾಕಂದ್ರೆ ತೊಯ್ದವ್ರಿ ಪೂರ್ತಿ. ತೊಯ್ಸಲ್ಯಾಕ ಈಗ ಮತ್ತೆ ನಾನು ತೊಯ್ಸ್ಬಿಟ್ನಂತಂದ್ರೆ ಉರಿ ಹತ್ತಲ್ಲ ಏನಿಲ್ಲ. ಹಾಗಾಗಿ ಒಲಿ ಅಂತೂ ಸಾರ್ಸಂಗಿಲ್ಲ ರೀ. ಈಗ ಮೊದ್ಲ ನೀರಿಗೆ ಹಚ್ತೀನಿ ರೀ. ನೀರಿಗೆ ಹಚ್ಬಿಟ್ಟು ಕಸ ಕಡ್ಡಿ ಮಾಡ್ಕೊತೀನಿ. ಸಮೃದ್ಧಿ ಅಂತ ಮನ್ಕೊಂಡಾಡ್ರಿ, ಸಮೂನು ಮನ್ಕೊಂಡಾನ್ರಿ ಅವ್ರ ಪಪ್ಪನ ಬಲ್ಯಾಕ. ಆಕಿನೂ ಮನ್ಕೊಂಡಾಡ್ರಿ ಇವಾಗ ಜೋಳಿಗ್ಯಾಗ. ಈಗ ಅಷ್ಟೇ ಎದ್ದು ನೋಡ್ರಿ. ಅಂದ್ರೆ 5 ಗಂಟೆಗೆ 4 ಗಂಟೆಗೆ ಹೇಳ್ತಾಳ್ರಿ. ಎದ್ದು ಆಟ ಆಡಿ ಮತ್ತು 6 ಗಂಟೆಗೆ ಮಕ್ಕೊಂಡ್ಬಿಡ್ತಾಳ್ರಿ. ಈಗ ಮಕ್ಕೊಂಡಾಳ್ರಿ ಆಕಿ. ಈಗ ಬಡ ಬಡ ಅಂತ ಆಕಿ ಈಗ ಮಕ್ಕೊಂಡಾಳ್ರಿ. ನಂದು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ನಾನು ನಮ್ಮ ಪೋರಿದ ಅದ್ರದ್ದು ಸಗಣಿ ತೆಗಿಲಕ್ ಬಂದೀನಿ ರೀ.
ಮಮ್ಮಿ, ಅಬ್ಬ
ಹೊರಗೆ ಕಟ್ತಿದ್ದೇವ್ರಿ. ಈಗ ಮಳೆ ಓಪ
ಅಬ್ಬ ಪಾಪ ಅಲ್ಲ.
ಎಲ್ಲಿ
ಇದು ಒಂದು ಕದ.
ಕರ ಎಲ್ಲಿದಪ್ಪ?
ಕನ್ನಡ ಕದ ಅದ.
ಸಣ್ಣ ಕರದ.
ಅತ್ತ ಎಂಬಲಕು ಹಾಲಿಂದಕ್ಕು.
ಹ್ಞೂ ಹ್ಞೂ ಹಾಲು ಹಿಂಡ್ಬೇಕು.
ಅತ್ತ ಎಂಬಲಕು.
ನಾನು ಸಗಣಿ ತೆಗಿಯತ್ತೀನಿ ಈಗ. ನಮ್ಮ ಸಮೂಹ ಯಜಮಾನ್ರಿ ಮನ್ಕೊಂಡಾರ್ರಿ ಅವರು.
ನನಗೆ ಬಂದಿಲ್ಲ.
ನಿದ್ದೆ ಬಂದಿಲ್ಲ?
ಇಲ್ಲ.
ಮತ್ ಮಕ್ಕೊಂಡಿದ್ದೆ ಹೆಂಗಪ್ಪ? ನಿದ್ದೆ ಬರ್ಲಿಕ್ಕಿಲ್ಲ, ಹೆಂಡಿ ಕೆಲಸ ಮಾಡ್ಬೇಕು. ಹಾ ನೋಡು, ಇದು ಬಂದ್ ತೆಗಿಬೇಕಿಲ್ಲ, ತೆಗಿಬೇಕಿಲ್ಲ ಇದೆಲ್ಲ.
ಇಲ್ಲ.
ನೀ ಸಣ್ಣ ಇದ್ದಿದ್ದಿ, ನಂಗೆ ಗೊತ್ತೇ ಇದ್ದಿಲ್ಲಪ್ಪ. ನೀ ದೊಡ್ಡವಾಗಿರ್ತ ಮಾಡಿ. ನಮ್ಮ ಸಮ್ಮು ಸಣ್ಣ ಹಣತ್ರಿ, ಅವನ ದೊಡ್ಡವ ಆಗಿಲ್ಲ ಅಂತ್ರಿ. ಹೌದಲ್ಲಪ್ಪ, ನೀನ ಸಣ್ಣ ಹೊರಗೆ ಕಟ್ತಿದ್ದೇವ್ರಿ. ಅದು ಮಳೆ ಹೊಂಟ ಸಲ್ಯಾಗ ಮತ್ತ ಒಳಗ್ ಕಟ್ಟಿದೇವ್ರಿ. ಓಪ.
ಇತ್ತ ಪಾಪ ಇತ್ತವ. ಅದಕ್ಕೆ ಬರಕು ಅಂತ ಅಲ್ಲಿಂದಕ್ಕು ಮತ್ತೆ ಬರಕು.
ಹಿಂಡ್ಬೇಕು. ಹಾಲು ಹಿಂಡಬೇಕು.
ಅಲ್ಲಿಂದಕ್ಕು. ಅತ್ತ.
ಮತ್ತ
ಅತ್ತೇನು ಬರಕು.
ಮತ್ತೇನ್ ಮಾಡ್ಬೇಕು ನೀನೇ ಹೇಳ್ಬೇಕು.
ಇದು ಒಯ್ದ ಚೆಲ್ ಬರ್ತೀನಿ ರೀ, ಚೆಲ್ ಬಂದ ಕಸ ಹೊಡ್ತೀನಿ ರೀ ಇದು. ಹ್ಮ್ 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 ಮಸ್ತ್ ಸಾಕು. ಮಾತಿಲ್ಲತ್ತಿಪ್ಪ. ಸರಿ. ಓ ಸರಿ ಸರಿ ಗೌರಿ, ಸರಿ ಆ ಕಡೆ. ಹ್ಮ್ ಬಾ ಗೌರಿ, ಸರಿ ಕಡೆ. ಸರಿ. ಹ್ಮ್ ಗೌರಿ ಗೌರಿ ಸರಿ ಅಂದ್ರೆ ಸರಿತಾಳಲ್ಲಪ್ಪ. ಹ್ಮ್ ಗೌರಿ ಈಗ ನೋಡ್ರಿ, ಇನ್ನೊಂದ್ ಸ್ವಲ್ಪ ಇದು ಆವತ್ತಂದ್ರ ಆಯ್ತು ರೀ ನಂದ ಕಸ ಹುಡುಗೋದು. ಇದೆಲ್ಲ ಕಸ ಹುಡುಗಿ. ಈಗ ಮನೆದಂತೂ ಆಗ್ಯದ್ರಿ ಎಲ್ಲ ಕೆಲಸ, ಮನೆ ಕಸ ಅದೆಲ್ಲ ಹುಡುಗೋದು. ಓಪ್ಪ ಚಾಕ್ಲೇಟ್ ಬೇಕು ಮುಂಜಾನೆ ಮುಂಜಾನೆ ತಿನ್ಬಾರ್ದು ಚಾಕ್ಲೇಟ್. ಸಾಲಿ ಹೋಗೋ ಮುಂತಿನ. ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಮತ್ತು ಚಾ ಭೀ ಮಾಡ್ಕೊಟ್ರಿ, ಎಲ್ಲರೂ ಚಾನು ಕುಡ್ದಾರ್ರಿ. ಮತ್ತು ಅವ್ವ ಹತ್ರ ರೊಟ್ಟಿ ಮಾಡಕತ್ತಾರ್ರಿ ಈಗ ಅವರು. ಹಾಂ ಹಾಂ ನಾನು ಇನ್ನು ಅಡ್ಗೆ ಕೆಲಸ ಮಾಡ್ಬೇಕ್ರಿ. ಮತ್ತು ಸಮ್ಮಗ್ ಸಾಲಿಗೂ ಯಜಮಾನ್ರು ಕರ್ಕೊಂಡು ಹೋಗ್ತೀನಿ ಅಂದಾರ್ರಿ ಇವತ್ತು. ಅವರೇ ಕರ್ಕೊಂಡು ಹೋಗ್ತಾರೆ ಸಮ್ಮಗಂತ್ರ, ನಾನಂತೂ ಹೋಗಂಗಿಲ್ಲ ಇವತ್ತು. ಯಾಕಂದ್ರೆ ಒಟ್ಟು ಕೆಸರು ಭೀ ಆಗ್ಯದ್ರಿ. ಮತ್ತು ಅದ್ರೊಳಗೆ ರೋಡಿಗೆ ಒಂದು ದಮ್ ನಿಂದಿರ್ಬೇಕ್ರಿ. ಅದ್ರಾಗ ನಮ್ಮ ಸಮೃದ್ಧಿ ಬೇರೆ ಎದ್ರು ಅಂತಂದ್ರೆ ಅವ್ವ ಬೇರೆ ರೊಟ್ಟಿ ಮಾಡ್ಕತ್ತಾರಲ್ರಿ. ಮತ್ತು ಆಕಿ ಹಿಡ್ಕೊಳ್ಳೋರು ಯಾರೂ ಇರಂಗಿಲ್ಲ ಅಂತೇಳಿ ಮತ್ತು ಹೆಂಗೂ ಯಜಮಾನ್ರು ಭೀ ಆ ಕಡೆ ನಡ್ದಾರ್ರಿ, ಅವರೇ ಕರ್ಕೊಂಡು ಹೋಗ್ತೀನಿ ಅಂದಾರೆ ಸಮರ್ಥಗಂತ್ರ. ಮತ್ತು ಒಂದು ಬರ್ತಡೇ ವಿಷಯದ ರೀ, ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ವಿಷಯದ ರೀ ಮಾಡಿಬಿಡಮ್ರಿ ವಿಷ್ಣು.
ಮತ್ತು ಒಬ್ರು ಅಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ, ಅವ್ರ ತಂಗಿ ಬರ್ತಡೇ ಅಂತ್ರಿ. ಅವ್ರ ತಂಗಿ ಹೆಸರು ಬಂದುಬಿಟ್ಟು, ಅವ್ರ ತಂಗಿ ಹೆಸರು ಭವಾನಿ ಜಮಾದಾರ್ ಅಂತ ಹೇಳಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಭವಾನಿ ಪುಟ್ಟ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ಹೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಭವಾನಿ ಪುಟ್ಟ. ಮತ್ತು ಇನ್ನೊಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅದ ರೀ. ಅಕ್ಕ ನಿನ್ನೆ ಕಮೆಂಟ್ ಮಾಡಿ ಹೇಳ್ಯಾರಿ ಅವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ್ರಿ. ಅದಕ್ಕೆ ಅವ್ರ ಹೆಸರು ಬಂದುಬಿಟ್ಟು ಕವಿತಾ ಅಂತ್ರಿ. ಮತ್ತು ಅಣ್ಣವ್ರ ಹೆಸರು ಬಂದುಬಿಟ್ಟು ಚೆನ್ನಪ್ಪ ಅಂತ. ಕವಿತಾ ಅಕ್ಕ ಚೆನ್ನಪ್ಪಣ್ಣ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳ್ರಿ ಇಬ್ಬರು ಕೂಡ. ಕವಿತಾ ಅಕ್ಕ ಚೆನ್ನಪ್ಪಣ್ಣ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ಇನ್ನೂ ಒಂದು ಬರ್ತಡೇ ವಿಷಯದ ರೀ. ಅವ್ರದ್ದು ತಂಗಿ ಮಗುದ ಬರ್ತಡೇ ಅಂತ್ರಿ. ಹೆಸರು ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಾಗ್ತಾ ಇಲ್ರಿ, ವರ್ಣಿತು ಅಂತ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ, 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪುಟ್ಟ. ಈಗ ನೋಡ್ರಿ, ಇವತ್ತ ಸಮ್ಮುಗ ಸಾಲಿಗೆ ಟಿಫನ್ಗೆ ಅಂತೇಳಿ ಶಾವ್ಗೆ ಪಾಯಸ ಮಾಡ್ಕತ್ತೀನಿ ರೀ. ನನಗೂ ಒಂದು ಸ್ವಲ್ಪ ಆಗ್ತದ, ಮತ್ತು ಸಮ್ಮುಗೂ ಆಗ್ತದ ರೀ. ಸಮ್ಮು ಟಿಫನ್ಗೂ ಆಗ್ತದ, ನನಗೂ ಆಗ್ತದ. ಅದಕ್ಕೀಗ ಶಾವ್ಗೆ ಪಾಯಸ ಮಾಡಕತ್ತೀನಿ.
ಅದು ಕಲರ್ ಮಾಡಬಾರ್ದು,
ಈಗ ಶಾವ್ಗೆ ಎಲ್ಲ ಕುದ್ದವ್ರಿ. ಈಗ ನೀರು ಹಾಕಿ ಕುದಿಸೀನಿ ರೀ.
ಅದು ಕಲರ್ ಮಾಡಬಾರ್ದು.
ಶಾವ್ಗೆ ಹುರ್ಕೊಂಡ ನೀರು ಹಾಕಿ ಕುದಿಸಿ ಸಕ್ಕರೆ ಹಾಕೀನಿ ರೀ. ಈಗ ಸಕ್ಕರೆನೂ ಕರ್ಗ್ಯದ. ಈಗ ಇದಕ್ಕೆ ಹಾಲು ಹಾಕೋತೀನಿ ರೀ. ಈಗ ಇದಕ್ಕೆ ಹಾಲು ಹಾಕೊಂಡ್ಬಿಡ್ತೀನಿ ರೀ ಕೆನೆ ಸಮೇತನೇ. ಶಾವ್ಗೆ ಪಾಯಸ ಸಮ್ಮುಂದು
ಸಂಗಿ ಪಿಜ್ಜಾ, ಸಂಗಿ ಪಿಜ್ಜಾ, ಸಂಗಿ ಪಿಜ್ಜಾ, ಸಂಗಿ ಪಿಜ್ಜಾ,
ಈಗ ಒಂದು ಕುದಿ ಕುದಿತಂದ್ರೆ ಶಾವ್ಗೆ ಪಾಯಸ ರೆಡಿ ರೀ. ಹಾಂ ನೋಡಿ, ಶಾವ್ಗೆ ಪಾಯಸ. ಇದಕ್ಕೊಂದು ಸ್ವಲ್ಪ ಇಲಾಚಿ ಅದು ಕುಟ್ಟಿ ಹಾಕ್ತೀನಿ ರೀ. ಒಂದು ಸ್ವಲ್ಪ ಗೋಡಂಬಿ ಅವು ಮುರಿದು ಹಾಕ್ತೀನಿ ರೀ.
ಸಂಗಿ ಪಿಜ್ಜಾ ಹಾಕುದು, ಸಂಗಿ ಪಿಜ್ಜಾ ಹಾಕುದು, ಹಾಕು.
ನೋಡಿರಿ ಎಷ್ಟು ಚಂದ ಆಗ್ಯದ ರೀ. ಓಪ, ಇನ್ನೊಂದು ಸ್ವಲ್ಪ ಕುದೀಲಿ. ಬಾಯ್ ಬಾಯ್ ಬಾಯ್. ಹಾಂ, ಗಾಡಿ ಮೇಲೆ ಹೋಗ್ತೇನೆ ಇವತ್ತ. ಹಾಂ, ಈಗ ಸಮೂಹ ಹೋದ್ ನೋಡ್ರಿ, ಸಾಲಿ ಕರ್ಕೊಂಡು ಹೋಗ್ಲತ್ತಾರ ಯಜಮಾನ್ರು. ಕೆಸರಾಗ್ಯದ್ರಿ, ಮತ್ತು ನಾ ಎಲ್ಲಿ ರೋಡಿಗೆ ಕರ್ಕೊಂಡು ಹೋಗ್ಲಿ, ಗಾಡಿ ಹೆಂಗೆ ಮೇಲೆ ಹೋಲುತ್ತೀರಿ ಹೆಂಗೆ ಬಿ ಯಜಮಾನ್ರು. ಅದಕ್ಕೆ ಅವ್ರಿಗೆ ಕರ್ಕೊಂಡು ಹೋಗ್ರಿ, ನಾನು ಅವರೇ ಕರ್ಕೊಂಡು ಹೋಗ್ಯಾರ್ರಿ, ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತಾರೆ ಇವತ್ತು. ಈಗ ನೋಡ್ರಿ, ನಮ್ಮ ಸಮ್ಮಗಂತೂ ಯಜಮಾನ್ರು ಕರ್ಕೊಂಡು ಹೋದ್ರಿ, ಮತ್ತು ನಮ್ಮ ಸಮೃದ್ಧಿನೂ ಮನ್ಕೊಂಡಾಡ್ರಿ. ಈಗ ನಾನು ಇದು ತೊಗೊಂಬಂದಾರಿ ಯಜಮಾನ್ರು, ಮಿಕ್ಸ್ ಉಸುಳಿ ತೊಗೊಂಬಂದಾರಿ. ಅದ್ರದ ಮಿಕ್ಸ್ ಉಸುಳಿ ಯಾವ ರೀತಿ ಮಾಡ್ತೀನಿ ನಾನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಾನು ಮಿಕ್ಸ್ ಉಸುಳಿ ರೆಸಿಪಿ ಅಂತೂ ಹಾಕೇ ಇಲ್ರಿ ನಾನು. ನಿನ್ನೆ ಸಂಜೆ ಮುಂದೆ ತೊಗೊಂಬಂದಾರ್ರಿ, ಮತ್ತು ಅವನ್ನ ಖುಲ್ಲ ಹಾಕಿ ಬಿಚ್ಚಿಟ್ಟಿದ್ರಿ. ಇವಾಗ ಅದು ಮಿಕ್ಸ್ ಉಸುಳಿನ ಯಾವ ರೀತಿ ಮಾಡ್ತೀವಿ ಮತ್ತು ಅದ್ರೊಳಗೆ ಏನೇನೆಲ್ಲ ಅಂದ್ರೆ ಹೆಸರು ಕಾಳು, ಅಲಸಂದಿ, ಮೆಟ್ಟಗಿ ಇವೆಲ್ಲ ಮಿಕ್ಸ್ ಮಾಡಿ ಉಸುಳಿ ಮಾಡಿರೋದ್ರಿ ಅವ್ರ. ರೆಡಿಮೇಡ್ ಉಸುಳಿ ತೊಗೊಂಬಂದಾರ್ರಿ. ಅದನ್ನು ಇವಾಗ ಹೆಂಗೆ ಮಾಡೋದಂತೇಳಿ ನೋಡಮ್ರಿ. ಎಣ್ಣೆ ನೋಡ್ರಿ ಸ್ವಲ್ಪ ಹಾಕೋತೀನಿ ರೀ ನಾನು, 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೀನಿ ರೀ.
ಎಣ್ಣೆ ಇವಾಗ ಜಾಸ್ತಿ ಹಾಕಂಗಿಲ್ರಿ ನಾ, ಯಾಕಂದ್ರೆ ಅಕ್ಕ ಸ್ವಲ್ಪ ಎಣ್ಣೆ ಕಡಿಮೆ ಮಾಡ್ರಿ ಕಡಿಮೆ ಮಾಡ್ರಿ ಅಂತ ಹೇಳಿರಲ್ರಿ. ಹಾಗಾಗಿ ನಾನು ಇವಾಗ ಎಣ್ಣೆ ಎಲ್ಲ ಕಡಿಮೆ ಹಾಕ್ಲತ್ತೀನಿ ರೀ. ಅಡುಗೆ ಜಾಸ್ತಿ ಎಣ್ಣೆನ ಹಾಕಂಗಿಲ್ರಿ ನಾನು ಈಗ. ಎಣ್ಣೆ ಆರೋಗ್ಯಕ್ಕೆ ಒಳ್ಳೇದಲ್ಲಕ್ಕ, ಸ್ವಲ್ಪ ಕಡಿಮೆ ಹಾಕ್ರಿ ಎಣ್ಣೆ ಅಂತ ನೀವೆಲ್ಲರೂ ಹೇಳಿರಿ. ಹಾಗಾಗಿ ನಾನು ಇವಾಗ ಎಣ್ಣೆ ಹಾಕೋದಾಗ ಕಡಿಮೆ ಮಾಡೀನಿ ರೀ. ಇವಾಗ ಜಾಸ್ತಿ ಎಣ್ಣೆ ಎಲ್ಲ ಯೂಸ್ ಮಾಡಂಗಿಲ್ರಿ. ಇಲ್ಲಿ ನೋಡ್ರಿ, ಸಾಸ್ಬಿ ಹಾಕೊಲತ್ತೇನ್ರಿ. ಒಂದು ಅರ್ಧ ಚಮಚ ಆಗುವಷ್ಟ ಸಾಸ್ಬಿ ಹಾಕೊಂಡಿದ್ದೀನಿ ರೀ. ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಜೀರಿಗೆ ಸ್ವಲ್ಪ ಕಡಿಮೆ ಹಾಕೋತೀನಿ ರೀ. ಒಂದು 4 ಕಾಳು ಆಗೋಷ್ಟು ಮಾತ್ರ ಹಾಕೊಂಡೇನಿ ರೀ ಜೀರಿಗೆ. ಈಗ ಇದಕ್ಕೆ ಏನು ಹಾಕೋತೀನಪ್ಪ ಅಂತಂದ್ರೆ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ ರೀ. ನೋಡ್ರಿ, ಸಣ್ಣ ಹತ್ನಾಗಿ ಹಸಿ ಮೆಣಸಿನ್ಕಾಯಿ ಕಟ್ ಮಾಡೀನಿ ರೀ, ಉಳ್ಳಾಗಡ್ಡಿ ಕಟ್ ಮಾಡೀನಿ ರೀ. ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಈಗ ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇವೆರಡು ಫ್ರೈ ಆಗ್ಬೇಕು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಜೊತೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಫ್ರೈ ಅಲ್ರಿ ಇದು. ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ ರೀ. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೊಲತ್ತೀನಿ ರೀ. ಯಾಕಂದ್ರೆ ಯಜಮಾನ್ರಿಗೆ ಶೇಂಗಾ ಬೀಜ ಇರ್ಬೇಕ್ರಿ, ಅವ್ರಿಗೆ ಶೇಂಗಾ ಬೀಜ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ಶೇಂಗಾ ಬೀಜನ ಹಾಕೊಂಡಿನಿ ರೀ. ಇವಾಗ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಒಂದು ಸ್ವಲ್ಪ ಕೊರಿಬೇವು ಸೊಪ್ಪು ಹಾಕೊಂಡೀನಿ ರೀ. ಹಸಿದ ಕೊರಿಬೇವು ಸೊಪ್ಪು ತೊಗೊಂಬಂದಾರ ಯಜಮಾನ್ರು, ಅದನ್ನು ಹಾಕಿ ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಈ ಟೈಮ್ನಾಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ಹಾಕೊಲತ್ತೀನಿ ನೋಡ್ರಿ. ಟೊಮೆಟೊ ಹಣ್ಣು ನಾನು ಲಾಸ್ಟಿಗೆ ಹಾಕ್ತೀನಿ ರೀ. ಯಾಕಂದ್ರೆ ಟೊಮೆಟೊ ಹಣ್ಣು ನೀರು ಬಿಡ್ತಾವ್ರಿ, ಮತ್ತು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆಗಂಗಿಲ್ಲ ಅಂತೇಳಿ ಟೊಮೆಟೊ ಹಣ್ಣು ಈಗ ಹಾಕಿದ್ರೆ ನೋಡ್ರಿ ಎಷ್ಟು ನೀರು ಬೀಳಕತ್ತದ ಇದು. ಹಾಗಾಗಿ ಇವಾಗ ಟೊಮೆಟೊ ಹಣ್ಣು ಹಾಕಿ ನೋಡ್ರಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ರಿ, ಅದು ಒಂದು ಸ್ವಲ್ಪ ಹೊರ್ತದ್ರಿ, ಹಂಗೆ ತಿರುಗ್ಬೇಕ್ರಿ ಅದು ಇವಾಗ. ಈಗ ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ, ಟೊಮೆಟೊ ಹಣ್ಣು ಫ್ರೈ ಅಲ್ಲತ್ತವ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ನೋಡ್ರಿ ಉಪ್ಪು ಹಾಕೋತೀನಿ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಅರ್ಶಿನ ಪೌಡ್ರ್ ರೀ. ಅರ್ಶಿನ ಪೌಡ್ರ್ ಹಾಕೀನಿ ರೀ, ಉಪ್ಪು ಹಾಕೀನಿ ರೀ. ಈಗ ಇದು ತಿರ್ವಾಮ್ರಿ.
ಈ ಮಿಕ್ಸ್ ಉಸುಳಿ ಮಕ್ಕಳಿಗೆ ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ, ಮತ್ತು ದೊಡ್ಡೋರಿಗೂ ಒಳ್ಳೇದ್ರಿ. ಮತ್ತು ಈಗ ಬಾಣಂತಿಯರಿಗೂ ಇವು ಮಿಕ್ಸ್ ಉಸುಳಿ ಭಾಳ ಚಲೋ ರೀ. ಮೊಳಕೆ ಕಾಳು ಇರ್ತಾವಲ್ರಿ, ಮತ್ತು ಡಾಕ್ಟರ್ಗಳು ಹೇಳೋದೇನಂತಂದ್ರೆ ಮೊಳಕೆ ಕಾಳನ್ನ ತಿನ್ಬೇಕಂತ ಹೇಳ್ತಾರೆ ಪ್ರೆಗ್ನೆಂಟ್ ಇದ್ದವ್ರಿಗೆ ಸಮೇತ. ಹಾಗಾಗಿ ಈ ರೀತಿ ಮಾಡ್ಕೊಂಡ್ರೆ ಭಾಳ ಚಲೋ ರೀ. ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನಾದರೂ ಬೇರೆ ಮಾಡಬೇಕು ಅಂತ ಅನ್ಸಾಗ ಅಂದ್ರೆ ಒಂದೇ ಥರ ತಿನ್ನಕ ಇದು ಆದಾಗ, ದಿನ ದೋಸೆ ಇಡ್ಲಿ ತಿಂದು ಬೇಜಾರಾದಾಗ ಈ ರೀತಿ ಮಿಕ್ಸ್ ಉಸುಳಿ ಮಾಡ್ಕೋಬೇಕ್ರಿ, ಭಾಳ ಚಲೋ ರೀ. ಇಲ್ಲಿ ನೋಡ್ರಿ ಮಿಕ್ಸ್ ಉಸುಳಿ ಅಂತಂದ್ರೆ ನೋಡ್ರಿ ಈ ರೀತಿ ಅದಾವ್ರಿ ನೋಡ್ರಿ, ಎಷ್ಟು ಚಂದವ ಅಂತ ಹೇಳ್ರಿ. ಇದ್ರೊಳಗೆ ನೋಡ್ರಿ ಕಡ್ಲಿ ಕಾಳು ಅವ ರೀ, ಬಿಳಿ ಕಡ್ಲಿ ಕಾಳ, ಮತ್ತು ಇವ ಕಪ್ಪು ಕಡಲೆಕಾಳ, ಹೆಸರು ಕಾಳು, ಮತ್ತು ಮೆಟಗಿ, ಹುಲುಲಿ ಇವೆಲ್ಲ ಮಿಕ್ಸ್ ಅದಾವ ನೋಡ್ರಿ. ಅದಕ್ಕೆ ಇವಕ್ಕ ಮಿಕ್ಸ್ ಉಸುಳಿ ಅಂತ ಹೇಳ್ತಾರೆ. ಈಗ ಇದಕ್ಕೆ ಫ್ರೈ ಆಗ್ಯಾವಲ್ರಿ ಇವೆಲ್ಲ. ಇವು ನೋಡ್ರಿ ನಾನು ನಿನ್ನೆ ಸ್ವಲ್ಪ ತೊಗೊಂಬಂದಾರ ಅಂತ ಹೇಳಿಲ್ರಿ. ಮತ್ತೀಗ ಒಂದು 3-4 ಸರ್ತಿ ನೀರ್ನ್ಯಾಗ ಸ್ವಚ್ಛತ್ನಾಗಿ ತೊಳೆದ್ಬಿಟ್ಟು ತೊಗೊಂಡಿನ್ರಿ ನಾನು ಇವಕ್ಕೆ. ಆದ್ರ ನಾವು ಮಾರ್ಕೆಟ್ಲಿಂದ ತಂದಿರ್ತೇವಲ್ರಿ, ಹಾಗಾಗಿ ಒಂದ್ 3-4 ಸರ್ತಿ ತೊಳಿಬೇಕ್ರಿ. ನಾವು ಮನ್ಯಾಗ ಅದ್ರಾಗ ಮೊದ್ಲ ಕಾಳುಗಳು ತೊಳೆದ್ ಹಾಕಿರ್ತೇವೆ, ತೊಳೆದೇನು ಹತ್ತಂಗಿಲ್ರಿ. ಅದ್ರಾಗ ಮಾರ್ಕೆಟ್ಲಿಂದ ತಂದಿ ಸಲಕ ತೊಳೆದ್ಬಿಟ್ಟ ಮಾಡ್ಬೇಕ್ರಿ. ಈಗ ನೋಡ್ರಿ ಇದು ಹಾಕಿ ತಿರುಗತ್ತೀನಿ ನಾನು. ಇವಾಗ ನೀರ್ ಹಾಕ್ಬೇಕ್ರಿ ಅದಕ್ಕೆ ಕುದಿಲಕ್ಕ. ನೋಡ್ರಿ ಇದೆಲ್ಲ ಕಡೆಗೆ ಮಿಕ್ಸ್ ಆಯ್ತ್ರಿ. ಈಗ ಇದಕ್ಕ ನೀರ್ ಹಾಕಂಬ್ರಿ. ಕುದಿಲಕ್ಕ ಎಷ್ಟು ಬೇಕು ಅಷ್ಟು ನೋಡ್ಕೊಂಡ ನೀರ್ ಹಾಕೋಬೇಕ್ರಿ. ಈಗ ನೋಡ್ರಿ ಇದು ಕುದಿಲಕ್ಕ ನೀರ್ ಹಾಕೊಲತ್ತೀನ್ರಿ ನಾನು. ಇಲ್ಲಿ 1 ಗ್ಲಾಸ್ ನೀರ್ ಹಾಕೊಂಡಿದ್ದೀನಿ ನೋಡ್ರಿ. ಕಡಾಯಿ ಒಳಗ ಸ್ವಲ್ಪ ನೀರ್ ಜಾಸ್ತಿ ಸುಡ್ತಾವ್ರಿ, ಜಲ್ದಿ ಸುಡ್ತಾವ್ರಿ ನೀರ್ ಕಡಾಯ್ದಾಗ. ಅದ್ರಾಗ ಬಗಣ್ಯಾಗ ಮಾಡಿದ್ರೆ ನಮ್ಗೆ ಜಾಸ್ತಿ ನೀರ್ ಬೇಕಲ್ರಿ. ಇದು ಕಡಾಯಿ ಅದಲ್ರಿ, ಅದಕ್ಕೆ ನೀರ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಂಡಿ ನೋಡ್ರಿ ನಾನು. ಈಗ ಇದು ಕುದಿಲ್ರಿ, ಏನಿಲ್ಲ ಅಂದ್ರು ಒಂದ್ 15 ನಿಮಿಷ ಬೇಕ್ರಿ ಇವು ಕುದಿಲಕ್ಕ. ಯಾಕಂದ್ರೆ ಇವು ಕಡ್ಲಿ ಕಾಳವಲ್ರಿ, ಇವು ಜಲ್ದಿ ಸಾಫ್ಟ್ ಆಗಂಗಿಲ್ರಿ ನೆಂದಿ ಇದ್ರ ಬಿ. ಅದಕ್ಕೆ ಒಂದು 15 ನಿಮಿಷದೊಳಗೆ ಕುದ್ದ ರೆಡಿ ಆಗ್ತದೆ ನೋಡ್ರಿ. ಮೊಳಕೆ ಕಾಳಿನ ಸೂಪರ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು ರೀ. ನಾವು ಇದು ರೊಟ್ಟಿ ಜೊತೆ ಬೇಕಾದ್ರೂ ತಿನ್ಬೋದು, ಚಪಾತಿ ಜೊತೆ ಬೇಕಾದ್ರೂ ತಿನ್ಬೋದು. ಇಲ್ಲಿಕಪ್ಪ ಅಂದ್ರೆ ನಾಷ್ಟದ ಥರ ಹಿಂಗೇನ ತಿನ್ಬೋದು ರೀ. ನಾಷ್ಟದ ಥರ ಹಾಗೆ ತಿಂದ್ರೆ ಭಾಳ ಚಲೋ ರೀ ಇದು. ಈಗ ನೋಡ್ರಿ ಇನ್ನೇನು ಕುದೀತದ್ರಿ. ಈಗ ಕುದಿಯೋ ಟೈಮ್ನಾಗ ನಾನು ಇದಕ್ಕೆ ಮಸಾಲೆ ಹಾಕೋತೀನಿ ರೀ, ಒಂದು ಸ್ವಲ್ಪ ಗರಂ ಮಸಾಲ. ಈ ರೀತಿ ಮಸಾಲೆ ಹಾಕಿದ್ರೆ ಭಾಳ ಟೇಸ್ಟಿಯಾಗಿರ್ತದೆ ರೀ. ನಾವು ಮನ್ಯಾಗ ರೆಡಿ ಮಾಡಿರುವಂಥ ಗರಂ ಮಸಾಲ ಹಾಕೊಂಡಿನ್ರಿ ಒಂದು ಸ್ವಲ್ಪ. ನಾನು ಇದಕ್ಕೆ ನೀರ ಮತ್ತೊಂದು ಸ್ವಲ್ಪ ಹಾಕೊಂಡ್ರಿ, ಯಾಕಂದ್ರೆ ಕಡ್ಲಿ ಕಾಳು ಭಾಳ ದಪ್ಪ ಅದಾವ್ರಿ, ಕುದಿಲಕ್ಕ ಒಂದು ಸ್ವಲ್ಪ ನೀರು ಜಾಸ್ತಿನೇ ಬೇಕು. ಇದು ಕಡಾಯಿ ಹೊತ್ತದ, ಹಾಗಾಗಿ ಮತ್ತೊಂದು ಅರ್ಧ ಗ್ಲಾಸ ನೀರು ಹಾಕೊಂಡಿನ್ರಿ, ಅಂದ್ರೆ 1.5 ಗ್ಲಾಸ್ ನೀರು ಹಾಕೊಂಡಿನ್ರಿ ಇದಕ್ಕೆ. ಇದು ಕುದ್ಮೇಲೆ ನೋಡ್ರಿ ಎಲ್ಲ ನೀರು ಬತ್ತವ್ರಿ. ಇದು ಇಷ್ಟು ನೀರು ಕಾಣಿಸ್ತಾವಲ್ರಿ, ಒಂದು ಹನಿ ಸಮೇತ ನೀರು ಇರಂಗಿಲ್ರಿ ಇದು. ಇದು ಕುದ್ ರೆಡಿ ಆಗೋ ತನಕ. ಹಾಗಾಗಿ 1.5 ಗ್ಲಾಸ್ ನೀರು ಹಾಕೊಂಡಿನ್ರಿ. ಈಗ ಮಸಾಲೆ ಅದೆಲ್ಲ ಹಾಕಿನಲ್ರಿ, ಈಗ ಏನು ಹಾಕೋದಿಲ್ರಿ ಇದಕ್ಕೆ, ಬರೀ ಕುದ್ರ ರೆಡಿ ನೋಡ್ರಿ ಇದು. ಇದು ಕುದಿಲ್ರಿ ಈಗ ಇವಾಗ ನೋಡ್ರಿ. ನಾನಿಲ್ಲಿ ಆ ಕಡೆ ಪಲ್ಯ ಕುದಿಕತ್ತಲ್ರಿ, ಈ ಕಡೆ ಅನ್ನಕ್ಕೆ ಇಡ್ಲಿಕತ್ತೀನಿ ರೀ. ಇವಾಗ ಅನ್ನಕ್ಕೆ ಉಪ್ಪು ಹಾಕ್ಲಿಕತ್ತೀನಿ ರೀ ನಾನು.
ನೋಡ್ರಿ ಇವಾಗ ಅನ್ನ ಕುದಿಲ್ರಿ ಈ ಕಡೆ. ನೋಡ್ರಿ ಇಲ್ಲಿ ಮಿಕ್ಸ್ ಉಸುಳಿ ಇನ್ನ ಕುದಿಕತ್ತಾವ್ರಿ, ಇನ್ನ ಕುದ್ದಿಲ್ರಿ ಇದು. ಇನ್ನ ಚಲೋ ಹೊತ್ನ್ಯಾಗ ಕುದಿಬೇಕಪ್ಪ ಫುಲ್ ಸಾಫ್ಟ್ ಆಗಿ ಅಂತಂದ್ರೆ ಇನ್ನ ಕುದಿಬೇಕ್ರಿ. ನೋಡ್ರಿ ಎಷ್ಟು ನೀರು ಇದ್ವಲ್ರಿ ಅಗಳತ್ತ. ಈಗ ನೋಡ್ರಿ ನೀರು ಎಷ್ಟು ಕಡಿಮೆ ಆಗ್ಯಾವ, ಆದ್ರೂ ಕೂಡ ಇವು ಇನ್ನ ಕುದ್ದಿಲ್ರಿ. ಗ್ಯಾಸ್ ಫ್ಲೇಮ್ ಇವಾಗ ಮೀಡಿಯಮ್ನಾಗ ಇಟ್ಟಿನ್ರಿ, ಯಾಕಂದ್ರೆ ನೀರು ಇವಾಗ ಕಡಿಮೆ ಆಗ್ಯಾವಲ್ರಿ, ಹಾಗಾಗಿ ಮೀಡಿಯಮ್ ಫ್ಲೇಮ್ನಾಗ ಕುದಿಸ್ಕೊತೀನಿ ರೀ ಇದನ್ನ. ಇಲ್ಲಿ ನೋಡ್ರಿ ಇವತ್ತ ಸ್ಪೆಷಲ್ ಥಾಲಿ ರೆಡಿ ಮಾಡಿ ನೋಡ್ರಿ ನಾನು. ಮಿಕ್ಸ್ ಉಸುಳಿ, ಬಿಸಿ ಬಿಸಿ ಅನ್ನ, ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ, ಮತ್ತು ಶಾವ್ಗಿ ಪಾಯಸ, ಉಳ್ಳಾಗಡ್ಡಿ ಮತ್ತು ಹುರಿದಿರೋ ಮೆಣಸಿನ್ಕಾಯಿ, ಉಪ್ಪಿನಕಾಯಿ ಎಲ್ಲ ಅದ ರೀ ಊಟಕ್ಕೆ. ಆದ್ರೆ ಇದ್ರೊಳಗೆ ನಾನು ಊಟ ಮಾಡೋದು ಶಾವ್ಗಿ ಪಾಯಸ, ಅನ್ನ, ಉಸುಳಿ, ಬಿಳಿ ಜೋಳದ ರೊಟ್ಟಿ ರೀ. ಈ ಉಪ್ಪಿನಕಾಯಿನೂ ತಿನ್ನಂಗಿಲ್ಲ ರೀ ನಾನು, ಮತ್ತು ಮೆಣಸಿನ್ಕಾಯಿನೂ ತಿನ್ನಂಗಿಲ್ಲ ರೀ. ನೋಡ್ರಿ ಈ ರೀತಿ ನೀವು ಕೂಡ ಟ್ರೈ ಮಾಡಿರಿ. ಮತ್ತು ಈ ರೀತಿ ಮಿಕ್ಸ್ ಉಸುಳಿ ಅಂತೂ ಎಲ್ಲರೂ ಟ್ರೈ ಮಾಡಿರಿ, ಭಾಳ ಚಲೋ ರೀ ಇದು, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ ಈ ರೀತಿ ಮಿಕ್ಸ್ ಉಸುಳಿ ಮಾಡೋದ್ರಿಂದ. ಮತ್ತು ಇವತ್ತಿನ ರೆಸಿಪಿಗಳ ಹೆಂಗೆ ಅನಿಸ್ದು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನೋಡ್ರಿ ಇವತ್ತ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದ್ರಿ ಏನು ವಿಷಯಪ್ಪ ಅಂಥೇಳಿ. ಇವತ್ತು ನಮ್ಮ ಸಮೃದ್ಧಿದ ಕಿವಿ ಚುಚ್ಚೋ ಶಾಸ್ತ್ರ ಅದ ರೀ ಇವತ್ತು. ಇವಾಗ ಮೂರನೇ ತಿಂಗಳು ರನ್ನಿಂಗ್ ಅಲ್ರಿ ಆಕಿಗೆ, 3 ತಿಂಗಳಿಗೆ ಮತ್ತು 5 ತಿಂಗಳಿಗೇನೆ ಕಿವಿ ಚುಚ್ತಾರೆ ರೀ. ಹಾಗಾಗಿ ಇವತ್ತು ನಮ್ಮ ಸಮೃದ್ಧಿದ ಕಿವಿ ಚುಚ್ಚೋ ಶಾಸ್ತ್ರ ಅದ ರೀ. ಅದಕ್ಕೆ ಬರ್ಲಾಕ ಹೇಳ್ಯಾರ ಯಜಮಾನ್ರು, ಈಗ ಹೊಂಟಾರಂತ್ರಿ ಅವ್ರ. ಅದಕ್ಕೆ ನಮ್ಮ ಸಮೃದ್ಧಿದ ಇವತ್ತು ಕಿವಿ ಚುಚ್ಚೋ ಶಾಸ್ತ್ರನ ಹೆಂಗೆ ಮಾಡ್ತಾರೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ನೋಡ್ರಿ ನಮ್ಮ ಸಮೃದ್ಧಿದ ಕಿವಿ ಚುಚ್ಚೋ ಶಾಸ್ತ್ರ ನಮ್ಮ ಕಡೆಗೆ ಹೆಂಗೆ ಮಾಡ್ತೀವಿ ಅಂತೇಳಿ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿದ ಕಿವಿ ಚುಚ್ಚೋ ಶಾಸ್ತ್ರ ಶುರು ಆಯ್ತು ನೋಡ್ರಿ. ಅಂದ್ರೆ ಇವಾಗ ಕೊಬ್ಬರಿ ಗುಂಡು ಕೊಟ್ಟೀನಿ ರೀ ನಾನು ಎಡ ಕೊಬ್ಬರಿ ಗುಂಡಿಗೆ ಮೂರು ಚುಚ್ಚಾರ ನೋಡ್ರಿ, ಅಲ್ಲಿ ಕಾಣಿಸ್ತಿರ್ಬೋದು ರೀ. ಸ್ವಲ್ಪ ಕ್ಯಾಮ್ರಾ ಕ್ಲಾರಿಟಿ ಸ್ವಲ್ಪ ಸರಿಯಾಗಿಲ್ಲ ರೀ, ಅಷ್ಟೊಂದು ಸರಿಯಾಗಿ ಕಾಣಿಸಲ್ದು. ಕೊಬ್ಬರಿಗೆ ಮೂರು ಚುಚ್ಚಾರ ನೋಡ್ರಿ, ತಾಂಬೂರ್ ಮುರು ರೀ ಇವ, ತಾಂಬೂರ್ ಮುರುವಿಲಿಂತ ಚುಚ್ತಾರೆ ರೀ ಫಸ್ಟ್ ಟೈಮ. ನಮ್ಮ ಸಮೃದ್ಧಿ ನೋಡ್ರಿ ಈಗ ಆಟ ಆಡ್ಲಕತ್ತಾಳ, ಆದ್ರೆ ಅಳತಾಳ ಏನು ಮಾಡ್ತಾಳೋ ಗೊತ್ತಿಲ್ಲ ರೀ ಚುಚ್ಚ ಮುಂದೆ. ಇವತ್ತು ಮೂರನೇ ತಿಂಗಳಲ್ರಿ, ಈಗ ಮೂರನೇ ತಿಂಗ್ಳಿಗೆ ಚುಚ್ಸಕತ್ತೀವಿ ರೀ. ಮೂರನೇ ತಿಂಗ್ಳಿಗೆ ಚುಚ್ಚಿದ್ರೆ ಮಗುವಿಗೂ ನೋವಾಗಂಗಿಲ್ಲ ರೀ ಜಾಸ್ತಿ, ಕಿವಿ ಸ್ವಲ್ಪ ಫುಲ್ ಎಳಕಾಗಿರ್ತಾವಲ್ಲ ರೀ, ಏನಾಗಂಗಿಲ್ಲ ಅಂಥೇಳಿ ಮೂರನೇ ತಿಂಗಳಿಗನ ಚುಚ್ತಾರೆ ರೀ. ಈಗ ನೋಡ್ರಿ ಚುಚ್ಚಕತ್ತಾರ ರೀ ನಮ್ಮ ಸಮೃದ್ಧಿಗೆ ಮೂರು ಚುಚ್ಚಕತ್ತಾರ. ಆದ್ರೆ ಆಕಿ ಏನು ಅಳಂಗಿಲ್ಲ ಅನ್ಸ್ಲಿಕತ್ತಾರ ನನಗೆ, ಯಾಕಂದ್ರೆ ಮೊನ್ನೆ ಹಾಸ್ಪಿಟಲ್ ಒಳಗೆ ಡಾಕ್ಟ್ರ್ ಹೇಳಿದ್ರು ಆಕಿ ಎಷ್ಟು ಗಟ್ಟಿದೇವ ನೀನು, ಇಷ್ಟು ಸೂಜಿ ಚುಚ್ಚಕತ್ರ ಅಳಕತ್ತಿಲ್ಲ ಅಂಥೇಳಿ.
ಮುರು ಕಿವ್ಯಾಗ ಮುರು. ಗಪ್ಪ ಅದು.
ಈಗ ನೋಡ್ರಿ ಒಂದು ಸೈಡಿನ ಮೂರು ಚುಚ್ಚಿದ್ರಿ, ಚುಚ್ಚಿದ್ಮೇಲೆ ಈಚೆ ಕಡೆಗೆ ಮತ್ತೆ ಮೂರು ಚುಚ್ಚಕತ್ತಾರ ರೀ ಈಚೆ ಕಡೆ ಸೈಡಿಗೂ. ನಾನು ಮುಖಕ್ಕೆ ಕೈ ಹಾಕಿ ಹಿಡ್ದಪ್ಪ ಅಂತಂದ್ರಿ ಅದು ಒಂದು ಸ್ವಲ್ಪ ಅಳ್ಳಾಡ್ಲಕತ್ತ ನೋಡ್ರಿ ಆಕಿ. ಅಳ್ಳಾಡ್ಲಕತ್ರ ಏನಾಗ್ತದೆ ರೀ, ಅದು ಮತ್ತೊಂದು ಸ್ವಲ್ಪ ಜಾಗ ಸರಿತಪ್ಪ ಅಂದ್ರೆ ಮೂರು ಚುಚ್ಚೋ ಜಾಗ ಸರಿತಂದ್ರೆ ಮತ್ತೊಮ್ಮೆ ಚುಚ್ಚಬೇಕಾಗ್ತದೆ ಅಂತೇಳಿ ನಾನು ಮುಖಕ್ಕೆ ಒತ್ತೆ ಕೈ ಹಿಡ್ದೀನಿ ರೀ ಆ ಕಡೆ ಸೈಡಿಗೆ. ಈ ಕಡೆ ಒಂದು ಕೈ ಹಿಡ್ದೀನಿ ರೀ, ಆ ಕಡೆ ಒಂದು ಕೈ ಹಿಡ್ದೀನಿ ರೀ ಆಕಿಗೆ ಅಳ್ಳ ಒಟ್ಟು ಹಾಕಿ ಸಮೃದ್ಧಿ ಅಳ್ಳಾರ್ದಂಗೆ ರೀ. ಇವಾಗ ಇದೊಂದು ಮೂರು ಚುಚ್ಚೋದಾಯ್ತಂದ್ರೆ ಕಂಪ್ಲೀಟ್ ಆಯ್ತು ನೋಡ್ರಿ. ಎರಡು ಮೂರು ಚುಚ್ಚೋದು ಭಾಳ ಚಂದ ಚುಚ್ತಾರೆ ರೀ. ಅಂದ್ರೆ ನಮ್ಮ ಸಮರ್ಥಗೂ ಇರೋ ಚುಚ್ಚಿರೋದ್ರಿ ಮೂರು. ಮತ್ತು ಕಲಬುರ್ಗಿ ಒಳಗೆ ಬಂಗಾರ ದುಕಾನ್ ಭೀ ಅದ ರೀ ಈ ಗೌಡ್ರದ್ದು. ನಾವು ಏನಾರ ತೊಗೋಬೇಕಾಯ್ತಪ್ಪ ಅಂದ್ರೆ ಬೆಳ್ಳಿ ಆಗಲಿ ಅಥವಾ ಏನಾದ್ರೆ ಬಂಗಾರ ತೊಗೊಳೋದಿದ್ರೆ ಅಲ್ಲೇ ಹೋಗಿ ತೊಗೋತೀವಿ ರೀ ನಾವು ಯಾವಾಗ್ಲೂ. ಈಗ ನೋಡ್ರಿ ಮೂರು ಚುಚ್ಚಿ ಕೊಬ್ಬರಿ ಮುರಿದ್ರು ನೋಡ್ರಿ. ತಲೆ ಮ್ಯಾಗ ಕೊಬ್ಬರಿ ಮುರಿತಾರೆ ಮೂರು ಚುಚ್ಚಿ. ಮೂರು ಚುಚ್ಚಿದ ಮೇಲೆ ಅವೇನು ಕೊಬ್ಬರಿಗೆ ಮೂರು ಚುಚ್ಚಿರ್ತಾರಲ್ರಿ, ಅವು ಕೊಬ್ಬರಿ ತಲೆ ಮೇಲೆ ಮುರಿತಾರೆ ರೀ. ಇವಾಗ ಮೂರು ಚುಚ್ಚೋ ಶಾಸ್ತ್ರ ಕಂಪ್ಲೀಟ್ ಆಯ್ತು ನೋಡ್ರಿ. ನಮ್ಮ ಸಮೃದ್ಧಿ ಕಿವಿ ಅಂತೂ ಮಸ್ತ್ನೇ ಕಾಣ್ಸಕತ್ತಾವ್ರಿ. ಇವಾಗ ಮೂರು ಚುಚ್ಚೋ ಶಾಸ್ತ್ರ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.